ಯಾಕೆ ಸಾಕಾಗ್ಬೇಕಾದ್ ಬಂದು ಗಂಡಸ್ಗೆ ಒಂದು ನೀರು ನೀಡಿ ಕೊಡೋರು ಗೊತ್ತಿಲ್ಲ ತಾಗಿ ಮನೇಲಿ. ಯಾವಳಮಿ ಒಳಗೆ ಸೇರ್ಕೊಂಡು ಏನು ಮಾಡ್ತಾ ಇದೀಯೇ? ಬೈಲಿ ಈಚೆಗೆ.
ಅದಕ್ಕೆ ಕುಕ್ಕತ್ತ ಕೂತಿದ್ದೀರಿ?
ಒಳಗೆ ಸೇರ್ಕೊ ಕುತ್ಕೊಬಿಡು, ಒಳಗೆ ಕೋಣೆ ಒಳಗೆ ಕುತ್ಕೊಂಡು ಮೊಟ್ಟೆ ಇಕ್ಕಿ ಇಲ್ಲ ಅವಳು.
ಅಯ್ಯೋ ಸುಮ್ಕಿರಿ, ನೀವೇನಂಗ ಅಡೀರಿ, ನೀರು ತರಕ್ ಹೋಗಳೆ, ಬಾವಿಲಿ ನೀರು ಸೇತ್ಕೊ ಬರ್ತೀನಿ ಅನ್ಕ ಹೋದ್ಲು. ಹೋಗಿದ್ ಕೆಲಸ ಏನಾಯ್ತು?
ಓ ಏನು ಒಳ್ಳೆ ನಕ್ಷತ್ರದಲ್ಲಿ ಎತ್ತಿದೆಯಲ್ಲವ ನಿನ್ನ ಮಗಳ, ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋ ಬಡ್ಡಿದ್ಕೆ ಎಲ್ಲಿ ಗಂಡು ಸಿಕ್ಕದು ಮಾಡ್ಬಂಗ್ವ ಪತಾರ್ಲೆ ಅನ್ಕೊಂಡೆ ಹೋಗೋ ಹೊತ್ನಲ್ಲಿ ಅದ್ರದ್ರ ಮುಂಡೆ ಮಕ ನೋಡ್ಕೊಂಡು ಹೋದೆ, ಇವತ್ತು ಏನು ಹುಟ್ಟಕ್ಕಿಲ್ಲ ಅಂತ. ಹಂಗೆ ಓದ್ ಕೆಲಸನೂ ಆಗ್ಲಿಲ್ಲ ಕಣಮ್ಮಿ. ಯಾರೋ ಬಡ್ಡೆಕ್ಳು ಹೇಳ್ಬಿಟ್ಟವ್ರೆ, ಹೆಣ್ಣು ಮೂಲ ನಕ್ಷತ್ರದಲ್ಲಿ ಹುಟ್ಟದೆ, ಅವಳು ಮದುವೆ ಆಗೋ ಗಂಡಿಗೆ ಭಾಳ ಅಪಾಯ ಕಾತದೆ ಅಂತ. ಅದಕ್ಕೆ ಗಂಡೋರು ಮೂಲ ನಕ್ಷತ್ರ ಇರೋ ಹುಡುಗಿ ನಮ್ಮ ಮನೆಗೆ ತಂದು ಕಟ್ಟಾಕ್ಬೇಕು, ನನ್ನ ಮಗನ ತಲೆ ಕಟ್ಟಬೇಕು ಅಂತ ಮಾಡ್ಕೊಂಡು ಕೂತಿದ್ದೀಯಯ್ಯ ಅಂದ್ಕೊಂಡು ಬಾಯಿ ಬಂದಂಗೆ ಮಾತಾಡ್ಬಿಟ್ರು ಕಣಮ್ಮಿ. ಭಾಳ ಬೇಜಾರಾಗೋಯ್ತು ನನಗೆ. ಥೂ, ಇದೇನು ಹಣೆ ಬರಂದ್ರೆ ನಮ್ಮದು ಒಂದು ಹಣೆ ಬರ್ವಾ. ಮಕ್ಕಳು ಹುಟ್ಟಿದ್ರು ಒಳ್ಳೇದಾಗಿ ಹುಟ್ಟಬೇಕು, ಇಲ್ಲಾಂದರೆ ಎತ್ತ ತಂದೆ ತಾಯಿಗೆ ಭಾಳ ತೊಂದರೆ. ಹಾಳ್ಗರಿ ಬಡ್ಡಿದು ಇದು ಹುಟ್ಟೋದಕ್ಕೆ ಹುಟ್ಟ ಹೋಗಿದ್ರೆ ಎಷ್ಟೋ ನೆಮ್ಮದಿಯಾಗಿರೋದತ್ತಾಗೆ.
ಅಯ್ಯೋ ಸುಮ್ಕಿರ್ ಮರ ಯಾತಾಗೆ, ನಮ್ಮ ಹೊಟ್ಟೆ ಹುಟ್ಟಿ ನಾವು ಅದು ಕರಮ್ಗೇಡಿ ಅಲ್ಲ, ನಾವು ಕರಮ್ಗೇಡಿಗಳು. ನಾನು ಹೊಚ್ಕಟ್ಟಾಗ ಅಲ್ಲೇ ಬರ್ಸ್ಕೊ ಬಂದಿರೋ, ಇಲ್ಲೇ ಬಾ ಅಂದ್ರು ಬಂದದು. ಹೋಗು, ನನ್ನ ಹಣೆ ಬರೋ ಕೊನೆ ಯಾರೋ ತಗೆ ಏನಾರ ಆಗಿ ಆಡ್ಬಿದ್ದೋಲಿ ಹೆಂಗಾರು ಮಾಡದ. ಈಗ ಹಕ್ ಮದುವೆ ಆಗ್ದನೆಯ ತಂಗಿ ಮದುವೆ ಮಾಡಂಗಿದ್ದದ. ಈಗ ಇವಳು ಉಳ್ಕತ್ತಾಳೆ ಕಿರಿಯೋಳುವೆ. ಈಗ ಕಿರಿಯೋಳು ಹೆಂಗಾರು ಮಾಡಿ ಸುತ್ತ ಕಳಿಸ್ಬಿಟ್ಟಿದ್ರೆ ಕಿರಿಯೋಳು ಹೆಂಗ ಮದುವೆ ಮಾಡ್ಬೋದಾಗಿತ್ತು. ಈಗ ಅಕ್ಕನ್ ಬಿಟ್ಕೊಂಡು ತಂಗಿ ಮದುವೆ ಮಾಡಂಗಿದ್ದದ ಹೇಳಿ ನೀನೇ.
ಕಾಯ್ಕೊಂಡು ಕೂತ್ಕೋ, ಕಾಯ್ಕೊಂಡು ಕೂತ್ಕೋ, ಇವಳು ಮದುವೆ ಅಲ್ಲಿ ಅಂತ. ಅವಳಿಗೆ ಆದಂಗೆ ಆಯ್ತಾ ಅವಳು ಮದುವೆಯ ಮಾಡೋಕೆ ಬಂಗ ನಿನಗೂ ಬುದ್ಧಿ ಇಲ್ಲ ಕಲೆ, ಅವಳು ಮದುವೆ ಆಗಕ್ಕಿಲ್ಲ ಕತೆ, ನಿನ್ನ ತಲೆ ಕೆಡ್ಸ್ಕೊಬೇಡ. ಯಾರು ಮೂಲ ನಕ್ಷತ್ರದಲ್ಲಿ ಇರೋಳನ್ನ ಕಟ್ಕೊಳಕ್ ಬಂದರು ಸುಮ್ಮನೆ ಇರೋದು ಕಲಿ. ಅವಳನ್ನ ಅಲ್ಲಿ ಬೇರೆ ಪಟೇಲಪ್ಪನ ಕಣ್ಣು ಅವಳ ಮೇಲೆ ಬಿದ್ದುಬಿಟ್ಟದೆ ಕಣಮಿ. ದೇವದಾಸಿ ಮಾಡ್ಬಿಡ್ಬೇಕು ನಿನ್ನ ಮಗಳನ್ನ, ಹೆಂಗಯ್ಯ ಹೆಂಗೆ ಮಾಡಿ ದೇವ್ರಿಗೆ ದಾಸಿ ಮಾಡ್ಬಿಡು, ದೇವ್ರ ಸೇವೆ ಮಾಡ್ಕೊಂಡಿರ್ತಾಳೆ ಅಂತ ಕೂತಾನೆ.
ಯಾವ ಪಟೇಲಪ್ಪ ಕರ್ಕ ಬಾವ್ನ ಬರ್ಲ ನೋಡ್ ಕಳಿಸ್ತೀನಿ. ಓಹೋ, ಯಾವ ದೇವ್ರಿಗೆ ಸೇವೆ ಮಾಡ್ಕೊಂಡು ಅದೇ ಅವ್ನ ಸೇವೆ ಮಾಡ್ಕೊಳಕ್ಕೆ ಅವ್ನ ಮಾಡಿ ನಮ್ಮೂರಲ್ಲಿರೋ 10 ಹೆಣ್ಣೈಕ್ಳುಗಳ ಹದ್ಗೆಡ್ಸ್ ಮಾಡ್ದೆ. ನನ್ನ ಮಗಳ ಯಾವ್ದೇ ಕಾರಣಕ್ಕೂ ದೇವದಾಸಿ ಪಾವದಾಸಿ ಅಂತ ನಾನು ಮಾಡಕ್ಕಿಲ್ಲ. ನನ್ನ ಮಗಳನ್ನ ನಾನು ಮದುವೆ ಮಾಡ್ತೀನಿ ಅಂತ ಸುಮ್ ಕುತ್ಕೋ, ಎಂತಾರ ಬರ್ಲಿ ಸುತ್ತ ಕಳ್ಸೋದು. ಓ
ಇನ್ನೇನು ದೊಡ್ಡ ಶ್ರೀಮಂತರಿಗೆ ಮಾಡ್ತೀನಿ ಅಂತ ಇದ್ದಾನೆ, ಎಂತರೇ ಬಂದ್ರು ಸಾಕು, ಯಾರೋ ಬಂದು ಸಾಕು, ಕಾಸು ಸುಖ ಅನ್ಭವಿಸ್ಕೊಂಡು ಹೋಗಿ ಬಡ್ಡತ್ತದು ಮಾಡಿ ಸುತ್ತಾಕಿ ಕಳಿಸ್ಬಿಡೋದಂತ ನಾನು ಬಟ್ಟಾಡ್ತೇವ್ನಿ. ಯಾರು ಮುಂದೆ ಬರ್ತಾ ಇಲ್ವಲ್ಲ ಒಪ್ಪತ್ತು ಬಡವರುವೆ, ನಮ್ಮಂಗಿರೋ ಬಡವರು ಬರ್ತಾ ಇಲ್ಲ, ನಮಗೆ ಕೆಳಗಿರೋರು ಬರ್ತಾ ಇಲ್ಲ ಕಣ್ಣು ಹೋಗತ್ತಾಗೆ. ಯಾರು ಭಿಕ್ಷುಕರು ಬೇಕಾದ್ರೆ ಮದುವೆ ಮಾಡಿ ಕಳಿಸ್ಬಿಡೋಣ ಅನ್ಸ್ಬಿಟ್ಟದ ನನಗೆ. ಇವಳಿಂದ ಆ ಕಿರಿ ಹೆಣ್ಣು ಜೀವನನೂ ಹಾಳು. ಆ ಬಡ್ಡೆಯಿಂದ ಪಟೇಲಪ್ಪ ತಿರ್ಗಾಕೆ ಬಿಡ್ತಾ ಇಲ್ಲ, ದೇವದಾಸಿ ಮಾಡ್ಬಿಡು ಮಾಡ್ಬಿಡು, ನಿಮ್ಮ ಹೆಣ್ಣ ಆಲೆ ನೀರು ಹಾಕೊಂಡು 5-6 ವರ್ಷ ಆಗದೆ ಅಂತ ಬೈತಾ ಕುಂತಾನೆ. ಆಲೆ 17-18 ವರ್ಷ ಆಗದೆ ಇನ್ನೂ ಮಡಿಕೊಂಡು ಕೂತಿದೆಯಲ್ಲ, ದೇವ್ರ ಸೇವೆ ಮಾಡಕ್ಕೆ ಬಿಟ್ಬಿಡು ಬಿಟ್ಬಿಡು ಅಂತ. ಇನ್ನು ನಿನಗೆ ಗೊತ್ತಲ್ಲ, ಇಲ್ಲಿ 19 ವರ್ಷ ಆದರೆ ಇನ್ನು ದೇವದಾಸಿ ಮಾಡೋದೆಯ. ಆ ಬಡ್ಡಿ ಅದನ್ನ ಅದೇ ಬೇಕು, ಏನು ಮಾಡಿ ಮಕ್ಳು ಜೀವನ ಹಾಳು ಮಾಡ್ತಾ ಕುಂತಾನೆ ಊರೊಳಗೆ ಸೇರ್ಕೊಂಡು, ಏನು ಮಾಡಿ ಹೇಳು ಮತ್ತೆ.
ನೋಡಿ, ನನ್ನ ಮಗಳನ್ನ ದೇವದಾಸಿ ಗೀವದಾಸಿ ಮಾಡ್ತೀನಿ ಅಂತ ಬಂದ್ಗಿದ್ರು ಮಾತ್ರ ನಾ ಸುಮ್ಕೆ ಇರಕ್ಕಿಲ್ಲ ಮೇಲೆ.
ನಮ್ಮ ಗ್ರಾಮದಲ್ಲಿ ಹೆಂಗೆ ನಡೀತದೆ ಅದು ಮಾಡಲೇಬೇಕು. 19 ತುಂಬುದು ಹೆಣ್ಣು ಯಾವ ಹೆಣ್ಣು ತಾನೆಯ ಮನೆ ಒಳಗೆ ಇರ್ಸ್ಕೊಳಕ್ಕೆ ಬಿಟ್ಟರು. ದೇವದಾಸಿ ಹೆಸರಲ್ಲಿ ಮಾಡಬಾರ್ದು ಆಚಾರಗಳನ್ನೇ ಮಾಡ್ತಾ ಕುಂತವ್ರೆ. ಈ ಬಡ್ಡಿ ಎಲ್ಲಿ ಗುರಿ ಆಗ್ಬಿಟ್ಟದು ಅದಕ್ಕೆ ಅಂದ್ಬಿಟ್ಟು ನನಗೆ ಯತ್ನ ಕುಂತದೆ. ನೋಡೋದ ಬಿಡು, ಆ ಭಗವಂತ ಹೆಂಗೆ ದಾರಿ ತೋರ್ತಾನೋ ಹಂಗಾಲಿ.
ಯಾವುದೇ ಕಾರಣಕ್ಕೂ ಹೇಳ್ತಾನೆ ಕೇಳ್ಕೊಬಿಡು, ನಾನು ದೇವದಾಸಿ ಗೀವದಾಸಿ ಮಾಡಕ್ ಒಪ್ಪಕ್ಕಿಲ್ಲ. ಅವ್ನು ಯಾವನ್ ಬಂದ ನೋಡ್ತೀನಿ ನಾನುವೇ, ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ ನಾನು.
ಅಯ್ಯೋ ಸುಮ್ಕಿರ್ಲೇ, ಬಡವ್ರ ಕೊಪ್ಪ ದವಡೆ ಮೂಲ ನನಗೆ. ಬಡವ್ರ ಕೋಪನೂ ಮಾಡ್ಕೋಬಾರ್ದು, ಏನು ಸಂತೋಷನೂ ಪಡಬಾರ್ದು, ಯಾವುದು ಜಾಸ್ತಿ ಮಾಡಕ್ಕೆ ಹೋಗ್ಬಾರ್ದು. ಹೆಂಗೋ ವನವಾಸ ಹತ್ಕೊಂಡು ಹೋಗೋದು ಕಲಿಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ. ಅಯ್ಯೋ ಭಗವಂತ, ಅದೇನು ಕಷ್ಟ ಕೊಟ್ಬಿಟ್ಟಪ್ಪ ನಮಗೆ. ಮಕ್ಳು ಹುಟ್ರೂ ಒಂಥರ ಕಷ್ಟ, ಹುಡ್ದ ಹೋದ್ರೂ ಒಂಥರ ಕಷ್ಟ. ಯಾರಿಗೂ ಬೇಡ ಈ ಶಿಕ್ಷೆ, ಯಾರಿಗೂ ಬೇಡ. ಊರೊಳಗೆ ತಲೆ ಎತ್ಕೊಂಡು ತಿರ್ಗಕ್ಕಾಗದ, ತಲೆ ಎತ್ಕೊಂಡು ತಿರ್ಗಕ್ಕಾಗದ ಹೇಳು.
ನೋಡಿ, ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗಬೇಡಿ. ನಾನು ಹೇಳೋದು ಕೇಳಿ ನೀವು. ನಾವೇನು ಯಾರಿಗೂ ಅನ್ಯಾಯ ಮೋಸದಾಗ ವಂಚನೆ ಮಾಡಿಲ್ಲ. ನಮ್ಮ ಮಕ್ಳಿಗೆ ಯಾಕೆ ಕೆಟ್ಟದಾದದು? ಆ ಭಗವಂತ ಎಲ್ಲಾರೇ ಯಾವ್ದಾದ್ರು ಮೂಲೆಯಲ್ಲಿ ಒಂದು ಹೆಣ್ಣಿಗೆ ಗಂಡು, ಗಂಡಿಗೆ ಒಂದು ಹೆಣ್ಣು ಅಂತ ಸೃಷ್ಟಿ ಮಾಡಿರ್ತಾನೆ. ಹೊಸ ತಡ್ಕೋಬೇಕು ಅಷ್ಟೇ ನಾವು.
ಆ ಬಡ್ಡಿಯಕ್ಳು ಎಲ್ಲಿ ಸುತ್ತಮುತ್ತ ತಳ್ಳಿಗೂ ಗೊತ್ತಾಗ್ಬಿಟ್ಟದೆ ಕಣಮ್ಮಿ ನಮ್ಮ ಹೆಣ್ಣು ಸುದ್ದಿ. ಮೂಲ ನಕ್ಷತ್ರದಲ್ಲಿ ಹುಟ್ಟೋಳೆ ಹುಟ್ಟೋಳೆ ಅಂದ್ಕೊಂಡು ಯಾರೊಬ್ರು ಬಾಯ್ಲೂ ಅದೇ ಬರ್ತದೆ. ನೋಡೋಕ್ಕೇನು ಚೆನ್ನಾಗಿಲ್ವಾ, ಇಷ್ಟು ಚಂದನಾಗ ಅವಳೆ ಲಕ್ಷಣವಾಗಿ, ಅಷ್ಟು ಲಕ್ಷಣವಾಗಿರೋ ಹೆಣ್ಗೆ ಮೂಲ ನಕ್ಷತ್ರದಲ್ಲಿ ಹುಟ್ಬಿಟ್ಟು ಪಾಪ. ನನಗೆ ಒಂದೊಂದ್ಸತಿ ಬೋಯೋದು ಬೋದ್ಬಿಡ್ತೀನಿ, ಒಂದೊಂದ್ಸತಿ ಹೊಟ್ಟೆನೂ ಹುರ್ಕೋತೀನಿ. ಏನು ಮಾಡಿಯೇ ಅವಳನ್ನ, ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ಕಣಮ್ಮಿ. ಒಂದೊಂದ್ಸತಿ ಅಷ್ಟೊಂದು ಬೇಜಾರಾಗೋಯ್ತದೆ. ಏನು ಮಾಡಿ, ನಮ್ಮ ಹೊಟ್ಟೆಲಿ ಹುಟ್ಟಿರೋದು ಕರ್ಮೋ ಇಲ್ಲ ಅದು ನಮ್ಮ ಹೊಟ್ಟೆಲಿ ಹುಟ್ಟಿರೋದು ಕರ್ಮೋ, ನಾವು ಅವಳನ್ನ ಎತ್ತಿರೋದು ಕರ್ಮೋ, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದು ಇವತ್ತು ಕಣ್ಣಲ್ಲಿ ನೋಡಬೇಕಾಗದೆ. ಎಲ್ಲರಿಗೂ ಅದು ಹೆಂಗೆ ಗೊತ್ತಾದದು ಅಂತ.
ಆ ಇನ್ಯಾರು ಹೇಳ್ಕೊಟ್ಟಾರ ಪಟೇಲಪ್ಪ ಕಿತ್ತೋ ನನ್ನ ಮಗ ಅವನಲ್ಲ. ಆ ನನ್ನ ಮಗಂದೇ ಕೆಲಸ ಇದೆ ಅಲ್ಲವ. ಎಣ್ಣೆಕ್ಳು ಮದುವೆ ಆಗದೆ ಹೋದ್ರೆ ಆಮೇಲೆ ಆರಾಮಾಗಿ ದೇವದಾಸಿ ಬಿಟ್ಟಾಗ ಅವನಿಗೆ ಸಿಗ್ತಾರಲ್ಲ, ಅದಕ್ಕೆ ಕೆಲಸ ಮಾಡ್ತಾರ ನನ್ನ ಮಗ. ನನ್ನ ಮಗಳು ಸುದ್ದಿಗೆ ಯಾರು ಬಂದ್ಬಿಟ್ರೆ ಮಾತ್ರ ಅವನ ಸುಮ್ಮನೆ ಬಿಡಕ್ಕಿಲ್ಲ.
ಅಯ್ಯೋ ಮೆತ್ತು ಮಾತಾಡಮಿ, ಊರಿಗೆ ಸಾವುಕಾರ. ಹಾಂ, ಅವ್ನ ಸುದ್ದಿಗೆ ಹೋದ್ರೆ ಸರ್ ಬಂದದ, ಸುಮ್ ಕೂತ್ಕೋ.
ಆ ಸಾವುಕಾರಾಗಿರ ಅವನ ಮನೆ ಮಟ್ಟಿಗೆ ನಮ್ಗೆ ಕೊಟ್ಟನ. ಸುಮ್ ಕುತ್ಕೊಳ್ಳಿ ನೀವು, ಹಂಗೆ ಎದ್ರಕಡೆ ಎದ್ರಕಡೆಯ. ಅದಕ್ಕೆ ನನ್ನ ಮಗಳನ್ನ ಚಂದಳಿ ಚೆಲುವೆಂಗಿರೋ ಮಗಳನ್ನ ನಮ್ಗೆ ಆಸೆ ಇರಕ್ಕಿಲ್ಲ, ಮದುವೆ ಮಾಡ್ಬೇಕು, ಮಕ್ಕಳು ನೋಡ್ಬೇಕು, ಮೊಮ್ಮಕ್ಕಳು ನೋಡ್ಬೇಕು ಅಂತ. ಓ, ಅವ್ನು ಯಾವನ ಏನೋ ಹೇಳ್ಬಿಟ್ನಂತ ಕೇಳ್ಕೊಂಡು ನೀವು ಬಂದ್ಬಿಟ್ಟಿದ್ದೀರಿ ನೀವು.
ಓ, ಯಾರು ಹೇಳಿ ಯಾರು ಬಿಡ್ಲಿ, ಇನ್ನೇನು ಅವಳಿಗೆ 18 ಈಗ 18?
17 18 ಆಗದೆ.
ಒಂದೇ ವರ್ಷ ಟೈಮ್ ಕಣಮ್ಮಿ. ಹಂಗಾರೆ ನಾವು ಬೇಡ ಅಂದರೂ ಗ್ರಾಮದವರೆಲ್ಲ ಸೇರ್ಕೊಂಡು ಸಾಕಿ ಹಾಕ್ಬಿಟ್ಟು ನ್ಯಾಯ ಪಂಚಾಯತಿ ಮಾಡಿಬಿಟ್ಟು ಅವಳು ದೇವದಾಸಿ ಮಾಡ್ಬಿಡ್ತಾರೆ ಕಣಮ್ಮಿ. ಅಷ್ಟೊತ್ತಿಗೆ ಹಂಗಾರು ಮಾಡಿ ಒಂದು ಎತ್ತಿಂದಾರೆ ಒಂದು ಗಂಡು ಬಂದ್ಬಿಟ್ರೆ ಆ ಭಗವಂತ ದಯೆಯಿಂದ ಸಾಕು.
ಭಗವಂತ ನಂಬಿರೋರ್ಗೆ ಮೋಸ ಮಾಡಕ್ಕಿಲ್ಲ. ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಬನ್ನಿ ಸುಮ್ಮನೆ.
ಲಕ್ಷ್ಮಿ ಎಲ್ಲೋಗಿದೆ?
ಅಪ್ಪಯ್ಯ, ನೀರು ಹೊತ್ಕೊ ಬರಕ್ ಹೋಗಿದೆ.
ಎಷ್ಟೊತ್ತು ಗಂಟೆ ನೀರು ಹೋಗೋದು? ನಾನು ಬಂದು ಎಷ್ಟೊತ್ತಾಯ್ತು?
ಅಯ್ಯೋ, ಬಾವಿತ ಹೊಸಿ ಜನ ಇದ್ದಾರೆ, ಒತ್ಕೊ ಬರ್ಬೇಡ ಸುಮ್ಮನಿರಿ. ನೀವು ಯಾಕೆ ಹಿಂಗಿಂಜಾಡಿರ ವೆಣುಕುಟೆ?
ನೀನು ಹೋಗಿ ಹೊತ್ಕೊ ಬಮ್ಮಿ, ಒಳಗೆ ಭಂಗ ಮಾಡ್ಕೊತಾಳೆ ಅವಳು. ಕೆಟ್ಟೊತ್ತಿನ ಕಾಲದಲ್ಲಿ ಹೆಂಗಿರ್ಬೇಕು ಕಲ್ತ್ಕೋಬೇಕು.
ಸುಮ್ಕಿರಿ ಆಯ್ತು. ಹೋಗ ಮಗ ಲಕ್ಷ್ಮಿ, ಹೋಗು ಒಳಗೆ ಮಾಡ್ಕೋ ಚೋರ್ಗೆ. ಬೇಕಂಗಾಡಿರಿ ನೀವು ವೆಣ್ಕಂಡ್ರೆ.
ಪೂಸಿ ಮಾಡ್ಕೊಂಡು ಕುತ್ಕೋ, ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು. ಐಕಲ್ ನಾವು ಅದಕ್ಕೆ ಬೆದರಿಕೆ ಇರಿಸ್ಬೇಕು ಕಣ್, ಸುಮ್ ಕುತ್ಕೋ. ನಿನ್ಗೇನು ಗೊತ್ತು? ಭಯ ಭಕ್ತಿ ಇರಬೇಕು ಅಂದರೆ ನಾವು ಎದುರಿಸ್ಬೇಕು.
ಅಲಕನ್ ಮರಿಯ, ಇದೇನು ಹಿಂಗೆ ಅಂತೀಯೇ? ನಮ್ಮ ಮಕ್ಳಿಗೆ ನಾವೇ ಪ್ರೀತಿ ಕೊಡ್ಲಿಲ್ಲ ಅಂದ್ರೆ ಇನ್ಯಾರು ಕೊಟ್ಟರು? ಹಿಂಗೆ ಆಡ್ಬೇಡಿ ಸುಮ್ಕಿರಿ. ಬೆಟ್ಟತ್ರ ಪ್ರೀತಿ ಮಾಡಿಕೊಂಡು ಮನ್ಸಲ್ಲಿ ಹಿಂಗೆ ಆಡ್ತಿರಲ್ಲ ಕಂಡಿದ್ದಾಳ ನೀವು ಒಳಗಿರೋ ಪ್ರೀತಿಯ.
ಎಲ್ಲ ನನ್ನ ಕರ್ಮಕತ್ ಹೋಗು. ಥೂ, ಎಲ್ಲ ಅವಳು ಕಿರಿಯವಳು ಎಲ್ಗೋದ್ಲು ಅವರು? ಅದೇ ಚೆಲುವಯ್ಯ ಅವ್ರ ತಮ್ಮನ ಮಗನಿಗೆ ಕಿರಿಯಣ್ಣ ಬೇಕಾದ್ರೆ ಮಾಡ್ಕೊಡು ಅಂತ ಅಂತಿದ್ರು, ಮಾಡ್ಬಿಡೋದು ಇವಳನ್ನ.
ಬೇಡಕನ್ ಸುಮ್ಕಿರಿ. ಇದೇನು ಬಿಟ್ಬಿಟ್ಟು ಕಿರಿಯನ್ ಮಾಡೋದು ಬೇಡ. ನನ್ನ ಮಗಳು ಏನನ್ನೇ ಮೋಸ ಮಾಡಿದಳು. ನಮ್ಮ ಹೊಟ್ಟೆ ಹುಟ್ಟಿದ ತಪ್ಪಿಗೆ ಮೂಲ ನಕ್ಷತ್ರದಲ್ಲಿ ಹುಟ್ಟುಬಿಟ್ಟು ಇವತ್ತು ಅವೆಣ್ಣು ಕಣ್ಣೀರ ಕೈ ತೊಳಿತದೆ. ಅದ್ರ ಮಧ್ಯದಲ್ಲಿ ನೀನು ಬೇರೆ ಗಿಂಜಾಡಿ ಗಿಂಜಾಡಿ ಅವೆಣ್ಣಿಗೆ ಬೇಜಾರು ಮಾಡ್ತೀಯ. ಕೊಡದ ಇದೊಂದು ವರ್ಷ ಕಾಯದ ದೇವ್ರು ಎತ್ತಿಂದ ಆರೆಯ ದಾರಿ ದಾರಿ ತೋರೇ ತೋರ್ತಾನೆ, ನೀವು ತಲೆಗೆಡ್ಸ್ಕೊಬೇಡಿ, ಹೋಗಿ ಹೋಗ್ಬಿಟ್ಟು ಬರೋಗಿ.
ಸೈಲ್ ಕಟ್ಟಾಕಿದ್ದಿ?
ಚುಜ್ಜಿವಲ ಚುಜ್ಜಿವಲ್ ತಗೊಟ್ಟಕಿನಿ ಕಣ್, ಹೋಗಿ.
ಸರಿ, ಹೋಗ್ಬಿಟ್ಟು ಬರ್ತೀನಿ. ಏನೋ ಭಗವಂತ ಮಾಡ್ದಂಗೆ ಅಲ್ಲಿ, ಆ ಭಗವಂತ ದಾರಿ ತೋರ್ದಂಗೆ ಅಲ್ಲಿ ಬಿಡತ್ತಗೆ.
ಸರಿ ಆಯ್ತು, ಹೋಗ್ಬಿಟ್ಟು ಬರೋಗಿ ಮಗ. ಅಪ್ಪಯ್ಯ ಬೋದಕ್ಕೆ ಬೇಜಾರಾಯ್ತವ? ಅಯ್ಯೋ ಬಿಡವ, ಇವತ್ತಿನ ಹೊಸ್ದಾಗ್ ಬೋದದ ಅಪ್ಪ ಯಾವಾಗಲೂ ಬೈತದೆ, ಬೈಸ್ಕೊಂಡ್ ಬೈಸ್ಕೊಂಡ್ ಪಾಠ ಬಿಟ್ಟದಲ್ಲ, ಈಗ ಏನು ಬೇಜಾರಾಕಿಲ್ಲ. ಅಯ್ಯೋ ಕರ್ಮ, ಏನೋ ಕಾಣಕತ್ ಬಿಡು. ಅಯ್ಯೋ ಆ ಭಗವಂತ ಎಲ್ಲಾರು ದಾರಿ ತೋರ್ಬಿಟ್ಟು ನಿನ್ಗೊಂದು ಮದುವೆ ಅಂತ ಆಗ್ಬಿಟ್ರೆ ಸಾಕು ಕಣ್ ಮಗ. ಅವ್ವ, ನನ್ನ ಮದುವೆ ಬಗ್ಗೆ ಆಸೆನೇ ಹೊಂಟೋಗದೆ ಕಣವ ನನಗೆ. ನನ್ನ ಮದುವೆ ಬೇಡ, ತಂಗಿಗೆ ಮದುವೆ ಮಾಡಿ, ನಾನು ಕೂಲಿಯನ ಅಲಿಯೋ ಮಾಡ್ಕೊಂಡಿರ್ತೀನಂತೆ. ಅಯ್ಯೋ ಹಂಗನ್ಬೇಡ ಕಣವ, ಹಂಗನ್ಬೇಡ. ಒಂದು ಕಣ್ಣು ಬೆಣ್ಣೆ ಒಂದು ಕಡೆ ಸುಣ್ಣ ಹಾಕಕ್ಕೆ ನಾನೇನು ಏನು ಅನ್ಕೊಂಡಿದ್ಯವ? ಇಬ್ಬರನ್ನು ಎತ್ತಿರೋದು ಒಂದೇ ಹೊಟ್ಟೆಯಲ್ಲಿ. ಅದಲ್ದನೆಯ ಈ ಊರ ಪದ್ಧತಿ ನಿನ್ಗೆ ಗೊತ್ತಲ್ಲ, 19 ವರ್ಷ ಆದರೆ ಅವ್ರ ಹೆಸರಲ್ಲಿ ದೇವದಾಸಿ ಬಿಡ್ಬೇಕಾಯ್ತದೆ, ನಿಂಗೆ ಗೊತ್ತಿಲ್ವಾ? ಸುಮ್ಮನಿರ್ ಮಗಳೇ, ಆ ಭಗವಂತ ಎಲ್ಲಾರು ದಾರಿ ತೋರ್ತಾನೆ, ಯಾವ್ದಾರು ಮೂಲೆಯಲ್ಲಿ ಕಾಪಾಡೇ ಕಾಪಾಡ್ತಾನೆ ನಿನ್ನ. ನೀನು ಚೆನ್ನಾಗಿರ್ತೀಯ ಅನ್ನೋ ನಂಬಿಕೆ ನನ್ಗೆ ಅದೇ ಮಗ. ನೀನು ಅಷ್ಟು ನಿರ್ಧಾರ ತಗೊಳಕ್ ಹೋಗ್ಬೇಡ ಅವ್ವ. ನನಗಂತೂ ದೇವದಾಸಿ ಇವೆಲ್ಲ ನಂಗೆ ಇಷ್ಟ ಇಲ್ಲ ಕಣವ, ನನಗೆ ಇವೆಲ್ಲ ಬೇಡ. ಇದೆಲ್ಲ ನನ್ನ ಬೋಸೋದಕ್ಕೆ ಏನಾದ್ರು ಮಾಡ್ಕೊ ಸತ್ತೋಗ್ಬಿಟ್ರೆ ನೆಮ್ಮದಿ ಅನ್ನಿಸ್ತದೆ ನನಗೆ. ಬೇಡ ಕಣವ, ಇಂಥ ಕೆಟ್ಟ ನಿರ್ಧಾರಗಳೆಲ್ಲ ತಗೋಬೇಡ, ಸರಿಯಾ? ಆ ಭಗವಂತ ಒಂದು ಹೆಣ್ಗೆ ಒಂದು ಗಂಡು, ಒಂದು ಗಂಡು ಒಂದು ಹೆಣ್ಣು ಅಂತ ಸೃಷ್ಟಿ ಮಾಡೇ ಮಾಡಿರ್ತಾನೆ. ಒಂಚೂರು ತಳಾರ ಆಯ್ತದ ಅಷ್ಟೇ, ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ನಪ್ಪ ಶಿವ ನಿನ್ಗೆ ಒಳ್ಳೇದು ಮಾಡ್ತಾನೆ ಕಣ್ಮಗ್ಲೆ, ನೀನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಕಿರು. ಅವ ಹಿಟ್ಟು ಮಾಡ್ದಾ? ಹ್ಞೂ, ಹಿಟ್ಟು ಮಾಡೀನಿ, ಹಿಟ್ಟು ಮಾಡೀನಿ ಕಣು, ನಡಿ. ಸರಿ ಬಾ, ನೀನು ಊಟ ಮಾಡ್ಬವ್ವ. ಅವ್ವ, ನನ್ನ ಮದುವೆ ಆಗದವ್ರು ಸಿಕ್ಕಿಲ್ಲ, ನೀನು ಯತ್ನೆ ಮಾಡಬೇಡ. ನನ್ನಂತ ಕೆಟ್ಟ ಮಗಳು ನಿಮ್ಮ ಹೊಟ್ಟೆಲಿ ಹುಟ್ಟಿ ನಿಮ್ಗೆ ನಿಮ್ದಿಲ್ದಂಗೆ ಆಗೋಯ್ತು ಅಲ್ವವ್ವ? ಅಯ್ಯೋ ಮಗಳೇ, ಅದು ಯಾಕವ ಹಂಗಂದಿಯೇ? ಇಲ್ಲ ಕಣವ, ನಿಜವಾಗ್ಲೂ ನಾನು ಪುಣ್ಯನೇ ಮಾಡೀನಿ. ಕಷ್ಟ ಸುಖಕ್ಕೆಲ್ಲ ಒಂದಾಯ್ತು ಅಂತ ಕತಿಯೇ ನೀನು. ನಿಮ್ಮಪ್ಪ ಅಷ್ಟೊಂದು ಬೋದ್ರು ಒಂದು ದಿವಸ ನೀನು ಬೇಜಾರು ಮಾಡ್ಕೊಂಡವಳೆ ಅಲ್ಲ. ಸುಮ್ಮನಿರು, ಆಯ್ತು ಸುಮ್ಕಿರ್ ಮಗಳೇ, ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ ನಿನಗೆ, ನೋಡ್ಕೊಂಡು ನೀನೇ ಚೆನ್ನಾಗಿರ್ತೀಯ. ಸರಿ ಬವ್ವ, ಇಟ್ಟು ಉಣ್ಣದ ಹೊಟ್ಟೆ ಸಿಗ್ತದೆ. ಸರಿ ನಡಿ ಮಗಳೇ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಮಗಳನ್ನ, ಅವತ್ತು 17-18 ವರ್ಷ ಆಗ್ಬಿಟ್ಟದೆ. ಆಲೆ ಮೈನೇರ್ತಿ 5-6 ವರ್ಷ ಆಗೋಗದೆ. ಯಾರು ಬಂದಿಲ್ಲ ಗಣ್ಣವರು, ಬರೋರೆಲ್ಲವ. ಇವಳು ಮೂಲ ನಕ್ಷತ್ರದಳು ಹುಟ್ಟವಳೆ ಅನ್ನೋ ವಿಷಯ ತಿಳಿದ ತಕ್ಷಣ ಇನ್ನೊಂದ್ಸತಿ ಬರೋಕೆ ಇಲ್ಲ. ಏನು ಮಾಡಿರಿ? ಅದು ಇವಳು ತಪ್ಪಲ್ಲ, ನಾನು ಹೊಟ್ಟೆ ಹುಟ್ಟಿದ ತಪ್ಪಿಗೆ ಕರ್ಬನ್ ಮೋಸ್ತಾ ಕುಂತದೆ. ಏನು ಮಾಡಿರಿ? ನಿಮ್ದು ಅಮ್ಮಯ್ಯ ಎಲ್ಲಾರೇ ಒಂದು ಗಂಡಿದ್ರೆ ಒಂಚೂರು ಪತ್ತೆ ಮಾಡಿಬಿಟ್ಟು ಹೇಳಿ ನಮಗೆ. ಇಂಥ ಒಂದು ಹೆಣ್ಣದೆ ಅಂತ ಕಳಿಸ್ಕೊಡಿ, ನಮ್ಮ ಲಕ್ಷ್ಮಿ ಮದುವೆ ಮಾಡ್ತೀನಿ, ನನಗೆ ಎಷ್ಟೋ ನೆಮ್ಮದಿ ಸಿಗ್ತದೆ. ಒಪ್ಪತ್ತೊಂದು ಬಡ ಮಾರು ಸಿಕ್ಕಿಲ್ಲ, ಅಂಬ್ಲಿಯೋ ಗಂಜಿಯೋ ಕುಡ್ಕೊಂಡು ಗಣ್ಣು ಎಟ್ಟು ನೆಮ್ಮದಿಯಾಗಿದ್ರೆ ಸಾಕು ನಮಗೆ, ಇನ್ನೇನು ಬೇಡ. ನಮ್ಮೂರು ಪಟೇಲಪ್ಪ ಸರಿಲ್ಲ, ದುಷ್ಟ, ಹೆಣ್ಮಕ್ಳ ಮೇಲೆ ಕಣ್ಣು ಮಡ್ಗೋದು, ಬರೀ ಇಂಥ ಕೆಟ್ಟ ಕೆಟ್ಟ ಕೆಲಸನೇ ಮಾಡೋದ ನನ್ನ ಮಗ. ಅವನು ನಮ್ಮ ಲಕ್ಷ್ಮಿ ಮೇಲೆ ಕಣ್ಣು ಮಾಡ್ಬಿಟ್ಟವನೆ. ಇನ್ನೊಂದು ವರ್ಷ 19 ವರ್ಷ ಆಗೋದ್ರೆ ದೇವದಾಸಿ ಪದ್ಧತಿ ತಳ್ಬಿಡ್ಬೋದು ಅಂದ್ಬಿಟ್ಟು ನನ್ನ ಮಗಳನ್ನ ದೇವದಾಸಿ ಪದ್ಧತಿ ತಳ್ಳಬೇಕು ಅಂತ ಭಾಳ ಪ್ರಯತ್ನ ಪಡ್ತಾವನೆ. ಚೆನ್ನಾಗವಳೆ ನೋಡಕ್ಕೆ ಅಂದ್ಬಿಟ್ಟು ದೇವ್ರ ಹೆಸರಲ್ಲಿ ಮಾಡ್ಬಾರ್ದು ಕೆಲಸ ಮಾಡೋಕ್ಕೆ ನನ್ನ ಮಗ ಕಾಯ್ತಾ ಕುಂತವ್ರೆ ಕಣ್ರಪ್ಪ. ಅದಕ್ಕೆ ಹೆಂಗಾರು ಮಾಡಿ ಎಲ್ಲಾರು ಒಂದು ಗಂಡಿದ್ರೆ ಪತ್ತೆ ಮಾಡಿ ಹೇಳಿ, ನನ್ನ ಮಗಳು ಚೆನ್ನಾಗಿರಲಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲಾ, ನಮಸ್ಕಾರ.